ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದ್ದು ಕರಾವಳಿಯಲ್ಲಿ ಮತಪ್ರಚಾರ ಬಿರುಸಿನಿಂದ ಸಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಲೋಕಸಭಾ ಚುನಾವಣಾ ಕಾಂಗ್ರೆಸ್ ಅಭ್ಯರ್ಥಿ ಮಿಥುನ್ ರೈ ಕಾರ್ಯಕರ್ತರೊಂದಿಗೆ ಪ್ರಚಾರ ಕಾರ್ಯ ನಡೆಸಿದ್ದು, ಪಾಂಡೇಶ್ವರದ ಮಹಾಲಿಂಗೇಶ್ವರ ದೇವಸ್ಥಾನ ಧಕ್ಕೆ ಪ್ರದೇಶಕ್ಕೆ ಭೇಟಿ ನೀಡಿ ಮೀನುಗಾರರ ಮಹಿಳೆಯರ ಜೊತೆ ಸಮಾಲೋಚನೆ ನಡೆಸಿದರು. ಬಳಿಕ ಬೋಳಾರ್ ಮಸೀದಿ ಮತ್ತು ಮುಖ್ಯ ಪ್ರಾಣ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಜೆಪ್ಪು ಮಾರ್ಕೆಟ್ ಪರಿಸರದಲ್ಲಿ ಮತಯಾಚನೆ ಮಾಡಿದ್ರು. ನಂತರ ಅಲ್ಫೋನ್ಸೋ ಚರ್ಚ್ಗೆ ಭೇಟಿ ನೀಡಿ ಅಲ್ಲಿ ವಿಶೇಷ ಪೂಜೆಯಲ್ಲಿ ಭಾಗಿಯಾದರು. ಬಳಿಕ ಕಂಕನಾಡಿ ಸೂಟರ್ಪೇಟೆಯಲ್ಲಿ ಮತಪ್ರಚಾರ ಕೈಗೊಂಡರು. ಸಂಜೆ ಸಂಸದ ಶತ್ರುಘ್ನ ಸಿನ್ಹಾ ಕದ್ರಿಯಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಇಂದು ಬೆಳಿಗ್ಗೆ ಬೆಳ್ತಂಗಡಿ ಕ್ಷೇತ್ರದಿಂದ ಮಿಥುನ್ ರೈ ಮತಪ್ರಚಾರ ಪ್ರಾರಂಭಿಸಿ ಸಂಜೆ ಹೊತ್ತಿಗೆ ಸುರತ್ಕಲ್ ಮತ್ತು ಕಾವೂರಿನಲ್ಲಿ ಬಹಿರಂಗ ಸಭೆ ನಡೆಸಲು ಯೋಜನೆ ಹಾಕಿಕೊಂಡಿದ್ದಾರೆ. ಈ ಸಂದರ್ಭ ಕರಾವಳಿಗೆ ಮೋದಿ ಭೇಟಿಯ ಬಗ್ಗೆ ಮಾತನಾಡಿದ ಅವರು, ಜನ ಬದಲಾವಣೆ ನಿರೀಕ್ಷೆ ಮಾಡ್ತಿದ್ದಾರೆ, ಆದ್ರಿಂದ ಬದಲಾವಣೆ ಸಾಧ್ಯವಾಗುತ್ತೆ. ಇನ್ನು ಮೋದಿಯವರು ಕರಾವಳಿಗೆ ಭೇಟಿ ನೀಡಿದ್ದು ಈ ಸಂದರ್ಭ ತುಳು ಭಾಷೆಯಲ್ಲಿ ಮಾತನಾಡದೇ ಇರೋದು ಜಿಲ್ಲೆಯ ಜನರಿಗೆ ಬೇಸರ ತಂದಿದೆ ಮತ್ತು ವಿಜಯ ಬ್ಯಾಂಕ್ ವಿಲೀನದ ಸ್ಪಷ್ಟೀಕರಣ ಮೋದಿ ಅವರು ನೀಡದೇ ಇರೋದು, ಎಲ್ಲ ಸಮುದಾಯದವರನ್ನ ಒಟ್ಟು ಸೇರಿಸಿ ಮುನ್ನಡೆಯೋ ಯೋಜನೆಯನ್ನು ಹೊಂದಿರದ ಪ್ರಧಾನಿಯಾಗಿ ಅವರ ಕರ್ತವ್ಯ ನಿರ್ವಹಿಸುವಲ್ಲಿ ಅವರು ವಿಫಲರಾಗಿದ್ದಾರೆ ಎಂದು ಮಿಥುನ್ ರೈ ಹೇಳಿದರು.
ಇನಿ ಕಾಂಡೆ ಪಾಂಡೇಶ್ವರದ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಡ್ದು ಐದು ಬೊಕ್ಕ ನಮ್ಮ ಕುಡ್ಲದ ದಕ್ಕೆಗ್ ಮೀನು ಮಾರಾಟ ಮಲ್ಪುನಂಚಿನ ಸೋದರರ ನಕ್ಲಿಗೆ ಸೋದರಿಯರ ನಕ್ಲಿಗೆ ನಮ್ಮ ನಕ್ಲಿನೊಟ್ಟಿಗೆ ಒಂಜಿ ಸಂವಾದ ಸಭೆ ಮಲ್ತೊಂದು ಐದು ಬೊಕ್ಕ ಬೋಲಾರ್ದ ಮಸೀದಿ, ಐದು ಬೊಕ್ಕ ಮುಖ್ಯ ಪ್ರಾಣ ದೇವಸ್ಥಾನಕ್ಕೆ ಬೋಲಾರ್ದ ಭೇಟಿ ಕೊಡ್ದು, ಜೆಪ್ಪು ಮಾರ್ಕೆಟ್ಗೆ ಭೇಟಿ ಕೊಡ್ದು, ಈತ ಕಂಕನಾಡಿ ಮಾರ್ಕೆಟ್ಗೆ ಭೇಟಿ ಕೊರ್ಪು ದುಂಬು ಅಲ್ಫಾನ್ಸೋ ಚರ್ಚ್ ಇನಿ ವಿಶೇಷವಾದ ಅಂಚಿನ ಪೂಜೆ ಇತ್ತು. ಬರ್ಪಿ ಆಯ್ತಾರ ಈಸ್ಟರ್ ಆಯ್ತಾ ದುಮ್ನೆ ಆಯ್ತಾರ ವಿಶೇಷವಾದ ಅಂಚಿನ ನಮ್ಮ ಕ್ರೈಸ್ತ ಸಮುದಾಯದ ಬಾರಿ ವಿಶೇಷವಾದ ಅಂಚಿನ ದಿನ. ಈ ಕದಿರೀಡು ಶತ್ರುಘ್ನ ಸಿನ್ಹರ್ ಬತ್ತದು ಇನಿ ಸಾರ್ವಜನಿಕ ಸಭೆಗೆ ಉದ್ದೇಶ ಮಲ್ತೊಂದುಲ್ಲೇರು. ಆಯ್ತೊಟ್ಟಿಗೇನೆ ಇತ್ತ ನಾರ್ತ್ ಬ್ಲಾಕ್ ಎಂಕುಲು ಸುಮಾರು ಪ್ರದೇಶಗಳಿಗೆ ಪೋದು ಎಂಕುಲು ಪ್ರಚಾರ ಮಲ್ತೊಂದುಲ್ಲ. ಬಹುಶಃ ಇನಿ ರಾತ್ರಿ ಪಿರ ಸುರತ್ಕಲ್ಲಿಗೆ ಪೋದು ಕಾವೂರುಡು ಬಹಿರಂಗ ಸಭೆಯನ್ನು ಆಯೋಜನೆ ಮಲ್ದ, ಮುಡಿಪುಡು ಬಹಿರಂಗ ಸಭೆಯನ್ನು ಆಯೋಜನೆ ಮಲ್ದ, ಕಾಂಡೆ ಬೆಳ್ತಂಗಡಿ ಹಿಡಿದು ಎಂಕುಲು ಆರಂಭ ಮಲ್ತ, ಇತ್ತ ಮಂಗಳೂರು ದಕ್ಷಿಣ ಕ್ಷೇತ್ರ ಆರಂಭ ಮಲ್ತೊಂದುಲ್ಲ. ಜನಕಲ್ನ ಅಭಿಪ್ರಾಯ ತಿಕ್ಕೊಂದುಂಡು, ಜನಕುಲು ಬದಲಾವಣೆಯನ್ನು ನಿರೀಕ್ಷಣೆ ಮಲ್ತೊಂದುಲ್ಲೇರಿ. ಜನಕ್ಲೆಗ್ ಬದಲಾವಣೆದ ವಾತಾವರಣ ಬೋರ್ಡು ಪನ್ಪುನಂಚನ ಅಗತ್ಯ ಉಂಡು.